ರಾಷ್ಟ್ರೀಯ ಹೆದ್ದಾರಿಯ ಒಂದು ಮಾನದಂಡಗಳಿದೆ, ಅದರ ಪ್ರಕಾರ ಆಗಬೇಕಾಗಿದೆ. ಆದರೆ ಇಲ್ಲಿಯ ಪಟ್ಟಭದ್ರ ಹಿತಾಸಕ್ತಿಗಳು, ಸ್ವಾರ್ಥಿಗಳು, ಆಮೇಲೆ ವಿಶಾಲ ದೃಷ್ಟಿಕೋನ ಇಲ್ಲದೆ ಇದನ್ನು ಮುಂದುವರಿಸಲಿಕ್ಕೆ ಅನೇಕ ಅಡಚಣೆಗಳು ಹಾಗೂ ಅದರಲ್ಲಿ ಯಾವುದೇ ಪ್ರಗತಿ ಆಗದ ರೀತಿಯಲ್ಲಿ ಇವರು ಇದು ಮಾಡ್ತಾ ಇದ್ದಾರೆ. ಇದಕ್ಕೆ ಶಾಸಕರು ಹಾಗೂ ಇತರ ರಾಜಕೀಯ ಮುಖಂಡರು ಇದಕ್ಕೆ ಸಂಪೂರ್ಣ ನಿಸ್ವಾರ್ಥವಾಗಿ, ನಿಷ್ಪಕ್ಷವಾಗಿ ಇದು ಬೆಂಬಲ ಕೊಟ್ಟು ಇದನ್ನು ಅಗಲೀಕರಣ ಮಾಡಲಿಕ್ಕೆ ಎಲ್ಲರೂ ಸಹಕರಿಸಬೇಕು. ಇದು ಕೇವಲ ಅಗಲೀಕರಣ ಒಂದೇ ಅಲ್ಲ, ಈ ತಾಲೂಕಿನ ಈ ಜಗಳೂರನ್ನ ವಿಶಾಲವಾಗಿ ವಿಸ್ತಾರವಾಗಿ ಬೆಳೆಯಬೇಕಾಗಿದೆ. ಇನ್ನು ಕಾಲೇಜುಗಳು, ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಆಮೇಲೆ ಇತರೆ ಔದ್ಯೋಗೀಕರಣ, ಇದು ಯಾವುದನ್ನು ಇಲ್ಲಿ ಬರಲಿಕ್ಕೆ ಯಾರೂ ಪ್ರಯತ್ನ ಪಟ್ಟಿಲ್ಲ. ಇದರಿಂದ ಇದು ವಿಶಾಲವಾಗಿ ಮುಂದಿನ ಪೀಳಿಗೆಗೆ ನಮ್ಮ ಜಗಳೂರು ತಾಲೂಕು ಒಂದು ಮಾದರಿಯಾಗಿ ಬೆಳೆಯಬೇಕಾದರೆ ಇವೆಲ್ಲದಕ್ಕೂ ಅನುಕೂಲ ಮಾಡಿಕೊಡ್ಬೇಕಾದ್ರೆ ಈ ರಸ್ತೆ ಅಗಲೀಕರಣ, ಆಮೇಲೆ ಪಾರ್ಕುಗಳು, ಸರ್ವತೋಮುಖವಾಗಿ ಅಭಿವೃದ್ಧಿಗೆ ಇದು ಕಾರಣೀಭೂತವಾಗುತ್ತದೆ.
ಕಣ್ಣು ಇದ್ದರೂ ಸಮೇತ ಕಣ್ಣು ಕಾಣದಂತೆ ಕುಳಿತಿದ್ದಾರೆ. ತಾಲೂಕು ದಂಡಾಧಿಕಾರಿಗಳು ಸಮೇತ ಹಾಗೆ ಅವರಿಗೂ ಸಮೇತ ಕಣ್ಣು ಇದ್ರೂ ಕೂಡರಂತೆ ನಟನೆ ಮಾಡ್ತಿದ್ದಾರೆ. ಇಲ್ಲಿ ಎಲ್ಲಾ ಅಧಿಕಾರಿಗಳು ಇವರೆಲ್ಲ ಭ್ರಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ರೈತರ ವರ್ಗಕ್ಕೆ ನ್ಯಾಯ ಸಿಕ್ಕೊಡ್ತಿಲ್ಲ. ಕಾರ್ಮಿಕರಿಗೆ ಇಲ್ಲಿ ಏನು ದೀನ ದಲಿತ ಎಲ್ಲಾ ವರ್ಗದವರಿಗೆ ಈ ಜಗಳೂರು ತಾಲೂಕಿನಲ್ಲಿ SC ST ಇರುವಂತ ಮೀಸಲಾತಿ ಕ್ಷೇತ್ರ ಇದು. ಅಂತ ಜನಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡೋದು ಬಿಟ್ಬಿಟ್ಟು ಯಾವ ಚಿಲ್ಲಾರಿಗಳಿಗೆ ಕೈ ಚಾಚಿ ಇವತ್ತು ಅಧಿಕಾರಿಗಳು ಸುಮ್ಮನೆ ಕೂತಿದ್ದಾರೆ. ಯಾಕಂದ್ರೆ ನಾವು ಈಗ ನಿರಂತರವಾಗಿ 3 ತಿಂಗಳಿಂದ ಹೋರಾಟ ಮಾಡ್ತಾ ಇದೀವಿ. ಈ ಹೋರಾಟಗಾರ ನೋವು ಏನು, ಈ ಹೋರಾಟಗಾರರ ಶ್ರಮ ಏನಿದೆ, ಯಾಕೆ ಕಾಯಿ ಹೋರಾಟ ಮಾಡ್ತಿದ್ದಾರೆ ಅನ್ನೋಕ್ಕೆ ಅವ್ರಿಗೇನು, ಅವ್ರಿಗೆ ಕಣ್ಣೇ ಕಾಣಿಸಲ್ಲ, ಕೂಡೋರಂತೆ ನಟಿಸ್ತಾ ಇದ್ದಾರೆ. ಈ ತಾಲೂಕಿನ ಜಿಲ್ಲಾಧಿಕಾರಿಗಳಾಗಿರ್ಲಿ ಮತ್ತೆ ಸಂಸದರು ಆದ್ರೆ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಓಟು ತಗೊಂಡು ಮಾನ್ಯ ಸಂಸದರು ಮತ್ತೆ ಮಿನಿಸ್ಟರ್ ಸಮೇತಗೂ ಈ ತಾಲೂಕಿಗೆ ಬಂದು ಈ ಹೋರಾಟಗಾರರ ಸಮಸ್ಯೆಯನ್ನು, ಈ ತಾಲೂಕಿನ ರೈತರ ಸಮಸ್ಯೆಯನ್ನು ಆಲಿಸ್ತಿಲ್ಲ. ಅವರಿಗೆ ನಾವು ಓಟ್ ಹಾಕಿ ಓಟ್ ತಗೊಂಡು ಇವತ್ತಿನ ದಿನದಲ್ಲಿ ಅವ್ರ ಚೇರ್ನಲ್ಲಿ ಆರಾಮಾಗಿ ಕೂತಿದ್ದಾರೆ. ನಾವು ಓಟ್ ಹಾಕಿ ಇವತ್ತಿನ ದಿನದಲ್ಲಿ ಬೀದಿಯಲ್ಲಿ ಕೂತ್ಕೊಂಡು ಹೋರಾಟ ಮಾಡಂತ ಇವತ್ತು ನಾವು ಈ ಪರಿಸ್ಥಿತಿ ಬಂದಿದ್ದೀವಿ. ಯಾಕೆ ನಿಮಗೆ ಕಾಣಿಸಿಲ್ವಾ? ನಮ್ಮ ಹೋರಾಟ ನಿಮಗೆ ಕಾಣಿಸಿಲ್ವಾ? ಹೇಳ್ರಿ. ನಾವು ಓಟ್ ಹಾಕಿರೋದೇ ತಪ್ಪ ನಿಮಗೆ.
ಈ ದೇಶದಲ್ಲಿ ಪ್ರತಿಯೊಬ್ಬ
ಇಷ್ಟು ಹೋರಾಟಗಾರರು, ಇಷ್ಟು ಸಾರ್ವಜನಿಕರು, ಪ್ರತಿಯೊಬ್ಬರು ಬೀದಿಗಿಳಿಸಿರ್ತಕ್ಕಂಥ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನ ಕೂಗ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಆಗಿರ್ತಕ್ಕಂಥ ಅನ್ಯಾಯ ಎಷ್ಟಪ್ಪ ಅಂದ್ರೆ ಅಷ್ಟು ಇಷ್ಟು ಅಂತ ಹೇಳಕ್ಕಾಗಲ್ಲ. ಆದ್ರೆ ಇವತ್ತಿನ ದಿನ ಆ ರಾಜಕಾರಣಿಗಳು ಏನಿದ್ದಾರೆ, ಇವತ್ತು ಅವತ್ತು ನಮ್ಗೆ ಓಟ್ ಬೇಕಿತ್ತು ಬಂದ್ರು ಅಂದ್ರೆ ಹೇಳ್ತಾ ಇದ್ರು. ಹಿಂದಿನ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಕಾರ್ಯ ಆಗೋವರೆಗೂ ಕತ್ತೆ ಕಾಲು ಹಿಡಿ ಅಂತ ಹೇಳ್ತಾ ಇದ್ರು. ಅದೇ ರೀತಿ ಇವತ್ತು ಖಂಡಿತ ಸತ್ಯ ಅಂತ ಹೇಳ್ತಾ ಇದೀವಿ. ಯಾಕಂದ್ರೆ ಇವತ್ತು ಎಷ್ಟು ಹೋರಾಟ ಮಾಡಿದ್ರು, ಇವತ್ತಿನವರೆಗೂ ಇಷ್ಟು ಧೂಳು ಆಗ್ತೈತೆ, ಇಷ್ಟು ಇದಾಗ್ತೈತೆ ಅಂದ್ರೆ ಯಾರು ತಿರುಗಿ ನೋಡ್ತಾ ಇಲ್ಲ. ಅಂದ್ರೆ ಅವ್ರ ಕಣ್ಣೇ ಕಾಣಿಸಲ್ವಾ, ಕಿವಿನೇ ಕೇಳಲ್ವಾ? ಇಷ್ಟು ಕೂಗನ್ನ ಮಾಡ್ತಾ ಇದ್ದಾರಲ್ಲ, ಒಬ್ಬ ಹೋರಾಟಗಾರರು ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ? ಇಲ್ಲಿ ಏನ್ ಅನ್ಯಾಯ ಆಗಿದೆ, ಏನು ಇಲ್ಲ ಅಂತಂದೇಳಿ ಅವ್ರೊಬ್ರು ತಿರುಗಿ ನೋಡ್ತಾ ಇಲ್ಲ. ಅಂದ್ರೆ ಇವತ್ತು ಒಂದು ಸಂಗತಿ ನಾನು ಹೇಳಕ್ ಇಷ್ಟಪಡ್ತೀನಿ. ಸುಮಾರು ಒಂದು ವಾರದಿಂದ 15 ದಿವಸ ಹಿಂದೆ ಇರ್ಬೋದು, ಆ ರೋಡ್ ಕಿತ್ತಾಗಿಂದ MG bus ಆ ಕಡೆಯಿಂದ ಬಂತು. MG ಯಾಕಂದ್ರೆ ಇವತ್ತು ಹೇಳ್ಕೊಳ್ಳೇಬೇಕು, ಒಬ್ಬ ಗರ್ಭಿಣಿ ಹೆಣ್ಮಗಳು ಆಟೋದಲ್ಲಿ ಹೋಗ್ತಾ ಇದ್ದಾರೆ, ತುಂಬಾ ಪೇನ್ ಆಗಿದೆ ಅವರಿಗೆ. ಎಲ್ಲಪ್ಪ ಅಂದ್ರೆ NMC hotel opposite ಅದು, ಬೇರೆ ಎಲ್ಲಿ ಅಲ್ಲ. ಆ ಆಟೋದಾಗ ನಾವು ಆ ಕಡೆಯಿಂದ ನಡ್ಕೊಂಡು ಬರ್ತಾ ಇದ್ದೀವಿ. ಅವತ್ತಿನ ದಿನ ಎಷ್ಟು ಆ ಆಟೋದಲ್ಲಿ ಆ ಮಹಿಳೆ ಅಳ್ತಾ ಇದ್ದಾಳೆ, ಈ ಕಡೆ MG bus ಬಂದಿದೆ. ನಾನು ಅದನ್ನ ವಿಡಿಯೋನು ಮಾಡ್ಕೊಂಡಿದ್ದೆ, ಅದ್ ನೋಡ್ಬೇಕು. ಆ ಮಹಿಳೆ ಬಸ್ ಆಟೋದಲ್ಲಿ ಬೈತಾ ಇದ್ದಾನೆ ಆಟೋ ಚಾಲಕರಿಗೆ. ಯಾಕಂದ್ರೆ ಇಲ್ಲ ಸರ್, ನೀವು ಸ್ವಲ್ಪ ಸರ್ಕಳ್ರಿ. MG bus ಹೇಳಿದ್ರೆ, ಏ ಹೊಟ್ಟಿಗೆ ಏನ್ ತಿಂತಾ ಇದೀಯಪ್ಪ ನೀನು, ಹಂಗ್ ನುಗ್ತಾ ಇದೀಯ ಅಂತ ಆ ಮಹಿಳೆ ಅಳ್ತಾ ಇದ್ದಾಳೆ. ಯಾಕಂದ್ರೆ ಪೇನ್, ತುಂಬಾ ಪೇನ್ ಬಂದಿದೆ ಮುಂದೆ. ಆದ್ರೆ ನಾವು ಆಮೇಲೆ ಹೋಗಿ ಸರ್ ಅವ್ರಿಗೆ ಪೇನ್ ಬಂದಿದೆ, ಸ್ವಲ್ಪ ಸರ್ಕಳ್ರಿ ಅಂತ MG bus ಅನ್ನ ಶಿವಪ್ರಕಾಶ ಟೆಕ್ಸ್ಟೈಲ್ ಕಡೆಗೆ ಸರ್ಸಿದ್ವಿ. 5 ನಿಮಿಷ ಆಗಿಲ್ರಿ, ಬಸ್ ಹೋಗೈತೆ. ಆಟೋದವ್ರು ಹೋದ ತಕ್ಷಣ ಅಲ್ಲಿ ಹಾಸ್ಪಿಟ್ಲ್ ಮಹಿಳೆ ಬಂದ್ರು, ಮಂಜುಳಾ ಮೇಡಮ್ ಅವ್ರು ಯಾರು ಇದ್ರು ಬಂದ್ರು. ಮಹಿಳೆ ಕರ್ಕೊಂಡ್ ಹೋದ ತಕ್ಷಣ ಒಳಗ್ ಹೋಗ್ತಿದ್ದಂಗ ಅವ್ರು ಬೈತಾ ಇದಾರೆ. ಅದೇ ಮಹಿಳೆಗೆ ಅವರು ಇವ್ರಿಗೆ ಎಲ್ಲ ಇಷ್ಟೊತ್ತು ಏನ್ ಮಾಡಿದ್ರು ನೀವು, ಬೇಗ ಕರ್ಕೊಂಡ್ ಬರಕ್ ಆಗಲ್ಲ, ಏ ಹೊಟ್ಟಿಗೆ ಏನ್ ತಿಂತಾ ಇದ್ದೀರ ಅಂತ ಹೇಳ್ತಾರೆ. ನೋಡ್ರಿ, ಅಲ್ಲಿ ಅವ್ರು ಬೈತಾ ಇದಾರೆ, ಇಲ್ಲಿ ಬಸ್ ಬೈತಾ ಇದಾರೆ. ಇಲ್ಲಿ ತಪ್ಪು ಯಾರ್ದಿದೆ? ಮಾಡಿರ್ತಕ್ಕಂಥ ಒಂದು ರಸ್ತೆ ಅಗಲೀಕರಣ ಸಮಸ್ಯೆ ಆಗಿರೋದ್ರಿಂದ ಆ ಸಮಸ್ಯೆ ಆಯ್ತು. ಒಳಗ್ ಹೋಗ್ತಿದ್ದಂಗ ಆ ಮಗು ಹೆರಿಗೆ ಆಯ್ತು. ಅಂದ್ರೆ ಅವರು ಮೋಸ್ಟ್ಲಿ ಈ ಕಡೆ ಕಾಟ್ಪಾಡಿ ಕಡೆ ಇರ್ಬೇಕು.